ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊಂತೀನಿ ದೋಸ್ತರ. ನೋಡ್ರಿ, ಈ ಫಾರ್ಮಿಗೆ ನಾನು ಬರಕತ್ತಿ ಇವತ್ತಿಗೆ ಆಲ್ಮೋಸ್ಟ್ 3 ವರ್ಷ ಆದಂಗ. ಅಂದ್ರೆ ಒಟ್ಟ 3 ಬ್ಯಾಚ್ Bakreid ಮರಿಗಳನ್ನ ಈ ಫಾರ್ಮಿಂದ ನಾವು ಕುಲ್ಲ ಮಾಡಿದೀವಿ. ಅಂದ್ರೆ ನಮ್ಮ KANNADA NUDI channel ಕಡೆಯಿಂದ ಕುಲ್ಲ ಆಗ್ಯಾವ. ಫಸ್ಟು ಆ ಕಡೆ ಇತ್ತು, ಆಮೇಲೆ ನೆಕ್ಸ್ಟ್ ಅಲ್ಲೇ, ಆಮೇಲೆ ಈಗ ಹೈಟೆಕ್ ಶೆಡ್ ಇಲ್ಲಿ ಆಗೈತಿ. ಒಂದು 3 ವರ್ಷದ Bakreid ಬ್ಯಾಚಿನ ಅನುಭವ ಹೆಂಗಿತ್ತು ಅಂತೇಳಿ ನಮ್ಮ ದೋಸ್ತರಾದಂಥ ರವಿ ಗೌಡ್ರ ಹತ್ರ ಕೇಳೋಣ್ರಿ. ಈಗ ಮಾತ್ರ ಇಲ್ಲಿ ಏನದಲ್ರಿ ನೋಡ್ರಿ, ಎಲ್ಲಾನು ಅನ್ನವತ್ತ ಜಬರ್ದಸ್ತ್ ಅದಾವ ಈ ಬ್ಯಾಚ್ ಮರಿ. ಆಮೇಲೆ ಈ ಕಡೆ ಒಂದು ಬ್ಯಾಚ್ ಐತಿ, ಆ ಕಡೆ ಅಂತೂ ಅನ್ನವತ್ತ ಐತ್ರಿ. ನಾವು ಬೆಂಗಳೂರು ಕಡೆ ಆಗಿರ್ಬೋದು, ಹಂಗ ಈ ಕಡೆ ತಮಿಳ್ನಾಡು ಪಾರ್ಟಿಗೆಲ್ಲ ಒಂದಿಷ್ಟು ಮರಿಗಳನ್ನ ಕೊಟ್ಟಿದ್ವಿ. ಅದ್ರೊಳಗೆ ಕೆಲವೊಮ್ಮೆ ಅಡೆತಡೆಗಳನ್ನು ಕೂಡ ಮಾರಾಟ ಮಾಡುವಂಥ ಸಂದರ್ಭದಲ್ಲಿ ಬಂದಿರುವಂಥದ್ದು ನೋಡೋಣ. ನಮ್ಮ ರವಿಗೌಡ್ರ ಹತ್ರ ಕೇಳೋಣ. ಗೌಡ್ರೆ ನಮಸ್ಕಾರ ರೀ.
ಸರ್ ನಮಸ್ಕಾರ ರೀ.
3 ವರ್ಷ ಕಾಲಿಡಕತ್ರಿ ಈಗ ಬಕ್ರೀದಿಗೆ.
ಹೌದು, ಹಾಂ
3 ವರ್ಷ ಅಂದ್ರೆ ನೆಕ್ಸ್ಟ್ನೇ 4ನೇ ವರ್ಷ ನಿಮ್ದು.
ಹೌದು ರೀ.
ಯಾವ ರೀತಿ ಇತ್ತು ರೀ ಜರ್ನಿ ನಿಮ್ದು?
ನಮ್ದು ಈಗ ಬಕ್ರಿ ಬ್ಯಾಚ್ ಮೇಸಕತ್ತ 3 ವರ್ಷ ಆತ್ರಿ.
ಹಾಂ ಹಾಂ ಹಾಂ
3 ವರ್ಷದಿಂದ ನಾನು ಬಕ್ರಿ, ಇದು 3ನೇ ವರ್ಷ. ಅದಕ್ಕಿಂತ ಮೊದಲ 2 ವರ್ಷ ಒಂದು ಕಟಿಂಗ್ ಮರಿ ಹಾಕ್ತಿದ್ದೆ.
ಹಾಂ ಹಾಂ ಹಾಂ
ಆ ಕಟಿಂಗ್ ಮರಿ ಮಾಡಿ ಬೇಡ ಅಂತೇಳಿ ನಮ್ಮ ಸ್ನೇಹಿತರು ಒಬ್ರು ಹಂಗ ನಮ್ಮ ಹನುಮಂತವರು ಹೊಳ್ಳಿ ನಮ್ಮ ಸ್ನೇಹಿತರು ಅವ್ರವ್ರು ಕೂಡಿ ಇಲ್ಲ Bakreid ಮಾಡ್ರಿ ಕೂಡ ಚೆನ್ನಾಗಿ ಚೆನ್ನಾಗಿ ಮರಿ ಮೇಯಿಸ್ತೀರಿ ನೀವು ಅಂತ ಹೇಳಿದ್ಮ್ಯಾಗ ಸಲಹೆ ಕೊಟ್ಮ್ಯಾಗ ನಾವು Bakreid ಮಾಡಾಕತ್ತೀವಿ ರೀ.
ಹ್ಞೂ
ಆದ್ರೆ ನಾವು Bakreid ಮಾಡಾಕತ್ತ ಇದು 3ನೇ ವರ್ಷ, ಇದು 3ನೇ ಬ್ಯಾಚ್ ಮರಿ.
ಹ್ಞೂ ಹ್ಞೂ
ಅದು ಚೆನ್ನಾಗಾಗೈತೆ ರೀ ಮಾರ್ಕೆಟಿಂಗ್. ಒಂದು ವರ್ಷ ಇಲ್ಲೇ ಕೊಟ್ಟಿದ್ದೆ, ಒಂದು ವರ್ಷ ನಾವು ಹೋದ ವರ್ಷ ಏನು ಮಾಡಿದ್ವಿ, ಬೆಂಗಳೂರಿಗೆ ಹೋಗಿ ಮಾರಿ ಬಂದ್ವಿ ರೀ. ನಮ್ಮಲ್ಲಿ ಸ್ನೇಹಿತರು ಅವರು ಎಲ್ಲ ಸೇರ್ಕೊಂಡು ಬೆಂಗಳೂರಿಗೆ ಮಾರಿದ್ವಿ, ಅದು ಒಳ್ಳೇದಾಗಿತ್ತು, ಚಲೋ ರೇಟ್ ಆಗೈತಿ, ಒಳ್ಳೆ ಮಾರ್ಕೆಟಿಂಗ್ ಆಗೈತಿ. ಈ ವರ್ಷ ಇಲ್ಲೇ ಪಾರ್ಟಿ ಕೇಳಾಕತ್ತಾರೆ, ಇಲ್ಲೇ ಕೊಡ್ಬೇಕನ್ನೋ ಪ್ಲಾನ್ ಅದ ರೀ. ಮರಿ ಚೆನ್ನಾಗಿದೆ ಅಂತ ಇಲ್ಲೇ ಕೇಳ್ತಿದ್ದಾರೆ.
ಅಂದ್ರೆ ನೀವು ಇಲ್ಲಿ ಇದ್ದವರು ಒಮ್ಮೆಲೆ ಬೆಂಗಳೂರಿಗೆ ಹೋಗಿ ಮರಿ ಮಾರಿದ್ರಲ್ಲ, ಆ ಒಂದು ಎಕ್ಸ್ಪೀರಿಯನ್ಸ್ ಹೆಂಗಿತ್ತು
ಹಾಂ ರೀ. ಏನು ಎಕ್ಸ್ಪೀರಿಯನ್ಸ್ ಅನ್ನಕೇನ್ರಿ, ಬೇರೆ ಏನು ವಿಷಯ ಇರಂಗಿಲ್ಲ. ಈಗ ನಾವು ಇಲ್ಲಿಂದ ಅಲ್ಲಿ ಹೋಗಿರ್ತೀವಿ ಬೆಂಗಳೂರು. ಬೆಂಗಳೂರು ನಮ್ಗೆ ಹಳೇದಿರ್ಬೋದು, ಬಟ್ ಮಾರ್ಕೆಟಿಂಗ್ ಫೀಲ್ಡ್ ಇಲ್ಲಿ ನಾವು ಲೋಕಲ್ ಮಾರ್ಕೆಟಿಗೂ ಅಲ್ಲಿಗೂ ಒಂದು ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ, ವ್ಯತ್ಯಾಸ ಇರ್ತೈತಿ. ಅದಕ್ಕೆ ತಕ್ಕಂಗೆ ನಾವು ಸ್ವಲ್ಪ ಅಡ್ಜಸ್ಟ್ ಆಗ್ಬೇಕಾಗತ್ತೆ. ಆ ಪ್ರಕಾರ ಈಗ ಎಲ್ಲರೂ ಹೋಗಿ ಬೆಂಗಳೂರಿಗೂ ಮಾರ್ತೀನಿ ಅಂತ ಆಗಂಗಿಲ್ಲ. ಒಂದು ಸ್ವಲ್ಪ ಅದ್ರ ಬಗ್ಗೆ ಗಮನ ಇದ್ದವ್ರು ಮಾಡ್ಬೋದು, ಪರವಾಗಿಲ್ಲ. ಆದ್ರ ನಮ್ಗೆ ಚಲೋ ಆಗೈತ್ರಿ. ಅಲ್ಲಿ ನಮ್ಮ ಸ್ನೇಹಿತರಿದ್ದ ಅವರು ವ್ಯಾಪಾರ ಮಾಡೋರು ಎಲ್ಲರೂ ಸೇರಿ ನಮ್ಗೆ ಒಳ್ಳೆ ಒಂದು ರಿಸಲ್ಟ್ ಕೊಟ್ಟರು, ಚೆನ್ನಾಗಾಗೈತ್ರಿ ಮಾರ್ಕೆಟಿಂಗ್ ಬೆಂಗಳೂರಲ್ಲಿ.
ನಿಮಗೆ? ಅಂದ್ರೆ ಇಲ್ಲಿ ಕರೆಕ್ಟಾಗಿ ಒಂದು ವಸತಿ ಇರ್ತದೆ ಅಲ್ಲಿ ನಿಮ್ಗೆ.
ಹೌದ್ರಿ, ಇಲ್ಲಿ ಇರ್ತದ್ರಿ. ಅಲ್ಲಿ ನಮ್ಗೆ ಪ್ರಾಬ್ಲಮ್ ಆಗತ್ರಿ, ಅದಕ್ಕೂ ನಾವು ಅಡ್ಜಸ್ಟ್ ಆಗ್ಬೇಕಾಗತ್ತೆ. ಈಗ ಮತ್ತೆ ನಾವ ಮತ್ತೆ ಅಲ್ಲಿ ಮಾರ್ಕೆಟ್ ಮಾಡೋರು ಅವರು ಅಡ್ಜಸ್ಟ್ ಆಗಿರ್ತಾರೆ. ಅವರು ಒಂದು ಅದು ಕ್ರೇಜ್ ರೀ ಅವ್ರಿಗೆ. ನಮ್ಗೆ ಲಾಭ ಲುಕ್ಸಾನಿ ಅದೊಂದು ಇಂಪಾರ್ಟೆಂಟ್ ಅಲ್ಲ, ಹಬ್ಬ ನಾವು ಅಲ್ಲಿ ಮಾಡ್ತೀವಿ ಅನ್ನೋಂಥ ಒಂದು ಕ್ರೇಜ್. ಈಗ ನಾವು ಹೆಂಗೆ ಜಾತ್ರೆ ಮಾಡ್ತೀವಿ, ಅಲ್ಲಿ ಹೋಗ್ತೀವಿ ಇಲ್ಲಿ ಹೋಗ್ತೀವಿ ಅಂತ ಹೋಗ್ತಾ ಇರ್ತೀವಲ್ಲ, ಆ ಥರ ಕ್ರೇಜ್. ಮಳೆ ಬರಲಿ ಏನೇ ಇರಲಿ ಅಲ್ಲೇ ಇದ್ಕೊಂಡು ನಾವು ಅಲ್ಲೇ ನಮ್ಗೆ ಕಾರುಗಳಿದ್ದು ನಮ್ಮ ಸ್ನೇಹಿತರು ಅದ್ರಾಗೆ ಇರೋದು, ಮಾಡ್ಕೊಂಡು ಒಂದು 15 ದಿನ ನಾವು ಬೆಂಗಳೂರಾಗ ಹಬ್ಬದ ಮರಿ ಮಾರಿ ನಾವು ಅಲ್ಲಿ ಮಜಾ ಮಾಡಿದೇವ್ರಿ.
ಮಜಾ ಐತ್ರಿ, ಕಷ್ಟ ಐತ್ರಿ?
ಎಲ್ಲ ಅದ ರೀ, ನಾವು ಅದನ್ನ ಮಜಾನ ಅನ್ಕೋಬೇಕ್ರಿ. ಮತ್ತೆ ಲೈಫ್ ಅಂತ ನಾವು ಎಂಜಾಯ್ ಮಾಡ್ತಿರ್ತೀವಿ. ಒಂದ್ ಇದಾಗ ಹಬ್ಬದ ಮರಿ ಮಾಡತ್ತೀರಿ, ಒಂದ್ಸರಿ ಹಿಂಗಾಗತ್ತೆ, ಒಂದ್ಸರಿ ಹಿಂಗಾಗತ್ತೆ, ನಾವು ಅದನ್ನು ಮಜಾನ ಅನ್ಕೋಬೇಕಲ್ಲ.
ಹ್ಞೂ ಹಾಂ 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 ಅದನ್ನು ಮಾಡಿ.
ಅದತ್ರಿ ನಾವು ಅದನ್ನು ಮಾಡಿದ್ದೇವೆ, ಚೆನ್ನಾಗಿದ್ರಿ, ಏನ್ ತೊಂದ್ರೆ ಇಲ್ಲ
ಹ್ಞೂ ಹ್ಞೂ ಒಟ್ಟು ಟೋಟಲ್ ಹೋದ ವರ್ಷ ಎಷ್ಟು ಮರಿತ್ರಿ ನಿಮ್ದು?
ಸರ್. ನಮ್ದು ಹೋದ ವರ್ಷ ನಮ್ದು 100 ಮರಿ ಇತ್ರಿ. ನಮ್ಮ ಸ್ನೇಹಿತಂದ ಹನುಮಂತ ಅವ್ರದ್ದು ಒಂದು 60 ಮರಿ ಇತ್ರಿ. ಎಲ್ಲಾ ಸೇರಿ ಒಂದು 160 ಮರಿ. ನಾವು ಅಷ್ಟು ಸೇರಿ ಒಂದು ಟೀಮ್ ವರ್ಕ್ ಮಾಡಿ 160ರಿಂದ 180 ಮರಿ ನಾವು ಬೆಂಗಳೂರಾಗ ಹೋದ ವರ್ಷ ಮಾರಿದೇವ್ರಿ.
ಹಾಂ ಹಾಂ ಮಾರಿದ್ರಿ. ಹಾಂ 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 ಹೆಂಗೆ ಅನಿಸ್ತು ನಿಮ್ಗೆ?
ಹೌದ್ರಿ. ಆದ್ರೆ ಒಬ್ರ ಹೋಗಿ ನಾನು ಗೌಡ್ರು ಮರಿ ಅದಾವು, ಗೌಡ್ರು ಹೋಗಿ ಬೆಂಗಳೂರಾಗ ಹೋಗಿ ಮರಿ ಮಾರ್ಕೊಂಡ್ ಬರ್ತಾರ ಅನ್ನೋದು ಭಾಳ ಕಷ್ಟಕರ ಕೆಲಸ ರೀ. ನಮ್ದು ಒಂದು ಟೀಮ್ ವರ್ಕ್ ಇತ್ರಿ. ನಮ್ಮ ಬೆಂಗಳೂರು ಸ್ನೇಹಿತರ ಆತ, ನಮ್ಮ ಕಾಲಿದಾನ ಬೈ ಇದ್ರು ಒಬ್ರು, ಕಾಲಿದಾನ ಬೈ ಅವ್ರದ್ದು ಒಂದು ಒಳ್ಳೆ ಸಪೋರ್ಟ್ ತಗೊಂಡು ಚೆನ್ನಾಗಿ ನಾವಲ್ಲಿ ಮರಿ ಕುಲ ಮಾಡಿದ್ವಿ. ಹಂಗಾದ್ರೆ ಏನಾರ ವರ್ಕ್ ಆಗತ್ತೆ, ಇಲ್ಲ ಒಬ್ಬೊಬ್ರು ಹೋಗಿ ಮಾಡ್ತೀನಿ ಅಂತ ಭಾಳ ಕಷ್ಟ ಆಗತ್ತೆ.
ಅಂದ್ರೆ ನೀವು ಹೇಳೋದು ಅಲ್ಲಿ ಯಾರ್ದು ಸಪೋರ್ಟ್ ಇತ್ತಂದ್ರೆ ಆಟ ಆಗತ್ತಂತೀರಿ.
ಹೌದ್ರಿ, ಎಲ್ಲಾರು ಬೇಕರಿ ಅಲ್ಲಿ. ಅವ್ರ ಮತ್ತೆ ನಮ್ಗೇನು ಗೊತ್ತಿರಂಗಿಲ್ಲ, ಅಲ್ಲಿ ನಿಂದಿರ್ತಾರೆ, ನಿಂತ ಭಾಳ ಒಂದು 15 ದಿನ ಗಂಟೆ ನಿಂತು ನಮ್ಗೆ ಮಾರ್ಕೆಟಿಂಗ್ ಸಪೋರ್ಟ್ ಮಾಡ್ಕೊಂಡು ಎಲ್ಲಾರು ಮಾಡಿಕೊಟ್ರಿ, ಈಗ ಚೆನ್ನಾಗಾಗತ್ತೆ.
ಹ್ಞೂ
ಬೇಕ್ರಿ, ಒಬ್ಬರೇ ಮಾಡೋದಂತ ಕೆಲಸ ಅಲ್ಲ.
ಹ್ಞೂ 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 ಈ ವರ್ಷ ಹೆಂಗೆ ಅನ್ಸತ್ತೆ ಮಾರ್ಕೆಟ್ ಜಂಪ್ ಆಯಿತು ಹೆಂಗೋ ಏನು?
ಹ್ಞೂ ಸರ್, ಚೆನ್ನಾಗೈತ್ರಿ ಮಾರ್ಕೆಟ್ ಈ ವರ್ಷ. ಈಗ ಆಲ್ರೆಡಿ ನಮ್ಮ ಮರಿ ಅಪಾರ್ ಕೇಳ್ತಾ ಇದ್ದಾರೆ. ಇನ್ನೂ ನಾವು ಇನ್ನೂ ದೂರ ಅದ, ಇನ್ನೂ ಸ್ವಲ್ಪ ವೇಟ್ ಮಾಡೋಣ ವೇಟ್ ಮಾಡೋಣ ಅಂತೇಳಿ ನಾವು ಡಿಲೇ ಮಾಡಿದ್ವಿ. ಈಗ ಸದ್ಯ ಮಾರ್ಕೆಟಿಂಗ್ ಕೇಳಕತ್ತಾರೆ.
ಹ್ಞೂ ಹ್ಞೂ ಇಲ್ಲೇ ಆಲ್ಮೋಸ್ಟ್ ಮಾರುತ್ತೆ.
ಮೋಸ್ಟ್ಲಿ ಇಲ್ಲೇ ನಮ್ಮ ಕುಲ ಹಾಕೋರು ಮರಿ ಅಲ್ಲಿಗೆ. ಈಗ ಆದ್ರೆ ನಮ್ಮ ಈಗ ಮತ್ತೆ ನಮ್ಮ ಸ್ನೇಹಿತರ ನಾವು ಹೋಗೋದು ಮಾಡ್ತೇವ್ರಿ, ನಮ್ಗೆ ಹೋಗ್ತೇವೆ. ಅದ್ರದ್ದೇ ನಾವು ಮರಿ ಕೊಟ್ಟಿಲ್ಲ ಅಂತ ಹೋಗಂಗಿಲ್ಲ ಅಂತಲ್ಲ, ನಾವು ಹೋಗ್ತೀವಿ. ನಮ್ಮ ಮರಿ ಇಲ್ಲೇ ಮಾರ್ಕೆಟಿಂಗ್ ಆಗುತ್ತೆ ಅಂತಂದು 14, 15 ಸಾವಿರ, 16,000 ತನಕ ಮರಿ ತೊಗೊಂಡಿದ್ದೇನೆ ರೀ ನಾನು.
15,000 ರೂಪಾಯಿ ತೊಗೊಂಡ್ರಿ.
ನೀವೆಲ್ಲ ನೋಡ್ರಿ, ಈಗ 15,500 18,000 ರೂಪಾಯಿ ತನ, 15.5 ಈ ಒಂದು 4 ಮರಿ ನನಗೆ 15,800 ತನಕ ಮರಿ ಬಿದ್ದಾವ್ರಿ ನಾನು ತೊಗೊಂಬರೋ ಮುಂದೆ.
ಹ್ಞೂ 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 ಹ್ಞೂ
ತೊಗೊಂಬಂದು ಈಗ ಇಲ್ಲಿವರೆಗೆ ನಾನು ಮೇಷ ಎಕ್ಸ್ಪೆನ್ಸ್ ಖರ್ಚು ಮಾಡಿ ನೋಡಿ ನೀವು ಕೆಲಸ. ಈಗ 10,000 ರೂಪಾಯಿ ಮರಿ ತೊಗೊಂಬರೋದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಬರುತ್ತೆ. ಅದಕ್ಕಿಂತ ಹೆವಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ, ಚೆನ್ನಾಗಿ ಮೇಯ್ತು.
ಹ್ಞೂ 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 ಹಾಂ ಹಾಂ
ಅದಕ್ಕೆ ಈ ಸರಿ ಏನಾಗಿದೆ, ಭಾಳ ಚೆನ್ನಾಗಿ ಬಂದಿದ್ರೆ ಮರಿ, ದೊಡ್ಡ ಸೈಜ್ ಅದ, ಭಾಳ ಚೆನ್ನಾಗಿ ಬಂದೈತೆ ಮರಿ.
ಹಾಂ ಹಾಂ ಹ್ಞೂ
ಹೊಳ್ಳಿ ಚಾಯ್ಸ್ ಮಾಡ್ಕೊಂಡು ಮರಿ ತಗೊಂಡಿದ್ದೇನೆ.
ಹ್ಞೂ ಹ್ಞೂ
ಅಂದ್ರೆ ಹಿಂಗಾದ್ರೆ ಏನಾಗತ್ತೆ ರೀ, ಇವಾಗ ಒಂದು 500 ಹೆಚ್ಚಿಗೆ ಬರುತ್ತ ನಮ್ಗೆ ಅಂತ ಅನ್ನೋದಕ್ಕೆ ನಾನು ಇದನ್ನು ತೊಗೊಂಡು ಹೋಗಿ ಮಾರೋವನಿಗೆ ಖುಷಿ ಪಡ್ಬೇಕ್ರಿ ನಮ್ಗೆ.
ಹ್ಞೂ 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 ಹ್ಞೂ
ನಾನೊಬ್ಬನ ಮಾರಿದೆ, ನಾನೊಬ್ಬನ ಚೆನ್ನಾಗಿದೆ ಅಂತ ಅನ್ಬಾರ್ದು. ಈಗ ಯಾವುದೋ ಮರಿ ಗಲಕ್ ಮಾಡ್ಕೊಂಡು ಹೋಗಿ ಪಾಪ ಅವ್ರಿಗೆ ವ್ಯಾಪಾರ ಮಾಡೋರಿಗೆ ಏನಾಗತ್ತೆ, ಕೈ ಹಿಡ್ಕೊಂಡ್ ಕುಂಡಿರ್ತೈತ್ರಿ ಮರಿ. ಅಲ್ಲಿ ಅವ್ರಿಗೆ ಸ್ಟೈಲ್ ಆಗಿ ಚೆನ್ನಾಗಿ ಬೇಕ್ರಿ ಮರಿ, ಸ್ವಲ್ಪ ದೊಡ್ಡದಾಗಿ ಸ್ಟೈಲ್ ಆಗಿ ಚೆನ್ನಾಗಿರ್ಬೇಕು. ಈ ತರ ಇತ್ತಂದ್ರೆ ಮರಿ ಅವ್ರಿಗೆ ಮಾರ್ಕೆಟ್ನಾಗ ಕಷ್ಟ ಆಗಂಗಿಲ್ಲ. ನಮ್ಮ ಸ್ನೇಹಿತರಿಗೆ ವ್ಯಾಪಾರ ಮಾಡೋರಿಗೆ ಅವ್ರಿಗೆ ಏನಾಗುತ್ತೆ, ಚೆನ್ನಾಗಾಗುತ್ತೆ, ಮರಿ ಮೂವ್ಮೆಂಟ್ ಆಗ್ತಾ ಇರುತ್ತೆ. ಅವ್ರು ಈ ಸರಿ ಹೋದ್ರೆ ಮತ್ತೆ ನೆಕ್ಸ್ಟ್ ವರ್ಷ ಅವ್ರ ಹತ್ರ ಕುಡ್ಕೊಂಡ್ ಬರ್ತಿರ್ತಾರೆ ಕಸ್ಟಮರ್. ಒಂದ್ ಚೈನ್ ಸಿಸ್ಟಮ್ ರೀ ಇದು. ನಾವು ಮರಿ ಕೊಡ್ತಾ ಇದೀವಿ ಅಂತೇಳಿ ವ್ಯಾಪಾರ ಮಾಡಿ ಬಂದ್ ಮಾಡೋದಲ್ಲ, ಎಲ್ಲ ಚೈನ್ ಸಿಸ್ಟಮ್.
ಹ್ಞೂ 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 ಹ್ಞೂ.
ಅವ್ರಿಗೂ ಒಳ್ಳೇದಾಗಬೇಕು, ನಮಗೂ ಒಳ್ಳೇದಾಗಬೇಕು. ಈ ತರ ನಾವು ಒಂದು ಪ್ಲಾನ್ ಮಾಡಿ ಮಾಡ್ತಿರ್ತೇವೆ. ಮರಿ ಚೆನ್ನಾಗಿರೋದು.